ಅಣ್ಣ, ರಾಜಣ್ಣ.
ಗಿರ್ಜಾ, ನೀ ಇನ್ನು ತಯಾರಾಗಿಲ್ಲ?
ಅಣ್ಣ, ನಾ ನಿಮ್ ಜೊತೆ ಬರಾಕ್ ಕುಂತಿಲ್ಲ.
ಗಿರ್ಜಾ, ಯಾಕ? ನೀನ ಹೇಳಿ ಎಲ್ಲ ಸಜ್ಜು ಮಾಡ್ಸಿದಿ, ನೀನ ಒಲೆ ನಾ ಕುಂತಿ.
ಅಣ್ಣ ಬರ್ತಿದ್ದೆ, ಆದ್ರ ಯಾಕೋ ನನಗ ಮೈಯಾಗ ಆರಾಮ್ ಅನ್ಸ್ವಲ್ದು.
ಗಿರ್ಜಾ, ಮೈಯಾಗ ಆರಾಮಿಲ್ಲನ? ಇವತ್ತ ಎಲ್ಲಿ ಹೋಗುದ್ ಬೇಡ, ನಿನ್ನ ದವಾಖಾನಿಗೆ ತೋರಿಸ್ಕೊಂಡ್ ಬರ್ತೀನಿ ಬಾ.
ಅಯ್ಯೋ ಅಣ್ಣ, ನನಗೇನು ಆಗಿಲ್ಲ, ಒಂಚೂರು ಸುಸ್ತಾಗೈತಿ ಅಷ್ಟೇ.
ಗಿರ್ಜಾ, ನಾ ಹೇಳುದ್ ಕೇಳ. ನಿನಗ ಮೈಯಾಗ ಜ್ವರ ಇದ್ರ ಸುಸ್ತಾಗುದು. ಮದ್ವಿ ಕೆಲಸದಾಗ ಓಡ್ಯಾಡಿ ಓಡ್ಯಾಡಿ ನಿನಗ ಒಮ್ಮಿಕ್ಲೆ ಝಡ್ ಬಂದಂಗಾಗೈತಿ. ನಡಿ, ಮೊದಲ ದವಾಖಾನಿಗೆ ಹೋಗುನು.
ರಾಜಣ್ಣ, ನಾನು ಆರಾಮಿಲ್ಲ ಅಂದ್ರೆ ನಿಂಗೆ ಹೇಳೋದಿಲ್ಲ. ಈಗ ಹೋಗ್ ನೀನು ಹೊಂಟಿದಿ, ಹುಡುಗರ್ನ ವೈನಿನ ಕರ್ಕೊಂಡು ಚಂದಗೆ ಹೋಗಿ ಬಾ.
ಇಲ್ಲ ಇಲ್ಲ, ನಿನ್ನೊಬ್ಬಕಿನ ಮನ್ಯಾಗ ಬಿಟ್ಟು ನಾನು ಹೋಗುದಿಲ್ಲ.
ನಾ ಎಲ್ಲ ಒಬ್ಬಾಕೆ ಅದೇನಿ ರಾಜಣ್ಣ. ಸುಂದ್ರಿದು ಆಕಳ ಕರ ಹಾಕೇತಂತ, ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಅಷ್ಟೊತ್ತಿಗೆ ಬರ್ತೇನಿ ಅಂತ ಹೇಳೋಗಳ. ಒಂದ್ ಎರಡ್ ತಾಸು ಅಕ್ಕಿ ಬರೋ ಮಠ ಮಕ್ಕೊಂಡು ರೆಸ್ಟ್ ಮಾಡ್ತೇನಿ. ಏನು ಇಲ್ಲ, ನೀನು ಹೊಂಟಿರಿ ಹೋಗ್ ಬರ್ರಿ.
ಗಿರ್ಜಾ, ನೀ ಹೇಳೋದೊಂದು ಮಾಡೋದೊಂದು, ನಮ್ಮನ್ನ ಎದಕ್ ಸಜ್ಜು ಮಾಡ್ಸಿದಿ?
ಅಣ್ಣ, ಎಲ್ಲಾ ದೇವರ ಆಶೀರ್ವಾದ ಈ ಮನಿ ಮೇಲೆ ಇರ್ಲಿ ಅಣ್ಣ, ಹೋಗ್ ಬರ್ರಿ. ಯಾವ ಕೆಟ್ಟ ದೃಷ್ಟಿನೂ ನಿಮ್ ಮೇಲೆ ತಾಗಬಾರ್ದು. ಲಕ್ಷ್ಮೀ ವೈನಿ ತೀರ್ಕೊಂಡಿಂದ ನೀ ಎಷ್ಟು ಕಷ್ಟಪಟ್ಟಿ ಅಂತ ನನಗ್ ಗುರ್ತಣ್ಣ. ಬರೇ ಕಷ್ಟದಾಗ ದೇವ್ರನ್ನ ನೆನೆಸಬಾರ್ದು, ಸುಖ ಇದ್ದಾಗೂ ಹೋಗಿ ಬೆಟ್ಟಿ ಕೊಟ್ಟು ಬರ್ಬೇಕ ಅಣ್ಣ. ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ ಬಂದ್ರೆ ಅಂದ್ರ ಈ ಮನೆಗೆ ಶ್ರೇಯಸ್.
ಗಿರ್ಜಾ, ನಿನಗೆಷ್ಟು ತಿಳುವಳಿಕೆ ಕೊಟ್ಟಾನ ಆ ದೇವ್ರು, ಆದ್ರ ಏನ್ ಮಾಡೋದು, ಎಲ್ಲ ಹಣೆ ಬರಹ. ಗಿರ್ಜಾ, ಆ ದೇವ್ರ ಹತ್ರ ಇವತ್ತ ನಿನ್ನ ಸಂಬಂಧ ವರ ಬೇಡ್ಕೊಂಡು ಬರ್ತೇನೆ ನಾನು. ಆದಷ್ಟು ಬೇಗ ನಿನ್ನ ಅರ್ಥ ಮಾಡ್ಕೊಳ್ಳುವಂತ ಹುಡುಗ ಯಾರಾದ್ರೂ ನಿನ್ನ ಮಾಡ್ಕೊಳಕ ಮುಂದೆ ಬರ್ಲಿ ಅಂತ ನಾ ಬೇಡ್ಕೊಂಡು ಬರ್ತೇನೆ.
ಅಣ್ಣ, ನಾನು ಹೆಣ್ಣು, ಹೆಣ್ಣಿಗೆ ಒಂದ ಸರಿ ಜೀವನದಾಗ ಮದುವೆ ಆಗೋದು, ಇನ್ನೊಂದು ಮದುವೆ ಅಂದ್ರ ಕುತ್ತಿಗೆಗೆ ಉರ್ಲ್ ಹಾಕೊಂಡಂಗ. ಅಷ್ಟಕ್ಕೂ ಈಗ ನಾನು ನೆಮ್ಮದಿಯಿಂದ ಇಲ್ಲ ಅಂತ ನೀ ಯಾಕೆ ಅನ್ಕೊಂತಿ? ಮಲ್ಲವ್ವ ವೈನಿ ಈ ಮನೆಗೆ ಬಂದಾಗಿಂದನು ನನ್ನ ತಾಯಿಗಿಂತ ಹೆಚ್ಚು ಪ್ರೀತಿ ಮಾಡ್ತಾಳ, ನನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರ, ಎರಡು ಚಂದಗೆ ಮಾತಾಡ್ತಾರ, ಧೈರ್ಯ ಹೇಳ್ತಾರ. ಇದಕ್ಕಿಂತ ಹೆಚ್ಚಿಂದ ನನಗಿನ್ ಏನ್ ಬೇಕಣ್ಣ? ಒಂದೊಂದ್ ದಿನ ನನಗ ಮನ್ಸಿಗೆ ಅನಸ್ತೈತಣ್ಣ, ಆ ದೇವ್ರು ನಾವಿಬ್ರು ಅಗಲ್ಬಾರ್ದಂತ ಹೇಳಿ ಈ ತರ ನನಗ ಶಿಕ್ಷೆ ಕೊಟ್ಟಾನೋ ಏನೋ ಅಂತ. ಅಣ್ಣ, ದೊಡ್ಡವ್ರು ಹೇಳೋದಿಲ್ಲ, ಆಗುವುದೆಲ್ಲ ಒಳ್ಳೇದ್ಕ ಅಂತ ಹೇಳಿ ಇದಕ್ಕ ಹೇಳ್ಯಾರ ನೋಡು. ಗಿರ್ಜಾ, ಎಲ್ಲರೂ ತಯಾರಾಗೇವಿ, ಹೋಗು ನಡೀರಿ. ವೈನಿ, ನಾನ್ ಮತ್ತೊಂದ್ಸರಿ ಬರ್ತೀನಿ, ನೀವ್ ಇವತ್ತು ಹೋಗ್ ಬರ್ರಿ. ಅಲ್ಲ ಗಿರ್ಜಾ, ನೀನು ಬಂದಿದ್ರೆ ಚಲೋ ಇರ್ತಿತ್ತಲ್ಲ. ಇಲ್ಲ, ಇನ್ನೊಂದ್ಸರಿ ನಾನು ಖಂಡಿತ ಬರ್ತೀನಿ, ಇವತ್ತು ಹುಡುಗರು ಕರ್ಕೊಂಡು ಹೋಗ್ ಬರ್ರಿ.
ಮಲ್ಲಿ, ಹುಡುಗರು ಕರ್ಕೊಂಡು ನಡಿ, ಗಿರ್ಜಾ ವಲ್ಲಂತ ದೌಡ್ ಮಾಡಿ ಹೋಗಿ ಬರೋಣಂತ.
ಹ್ಞೂನ್ರಿ. ಅನು, ನೀಲಾ, ಅಭಯ್ ಬರ್ರಿ. ಅವ್ವ ಬಂಗಾರಿ, ಅಪ್ಪಾಜಿ, ನಾವೆಲ್ಲ ಹೊಂಟೇವಿ.
ಅನು, ನೀ ಯಾವಾಗ್ಲೂ ಕೇಳ್ತಿದ್ಯಲ್ಲ, ಬೆಟ್ಟದ ಮೇಲೆ ದೇವಸ್ಥಾನ ಆಯ್ತಲ್ಲ ಅಪ್ಪಾಜಿ, ಅಲ್ಲಿ ಕರ್ಕೊಂಡು ಹೋಗಂತಿದ್ದಿಲ್ಲ, ಇವತ್ತ ಅಲ್ಲೇ ಹೊಂಟೇವಿ.
ಬೆಟ್ಟದ ಮೇಲಿನ ದೇವಸ್ಥಾನಕ್ಕ? ಐ, ಅಲ್ಲಂತ್ರು ಭಾರಿ ಮಸ್ತ್ ಐತಿ. ನೀಲಾ, ನಿನಗ್ ಗೊತ್ತಾ? ನನಗ್ ಗೊತ್ತಿಲ್ಲ. ಆ ಬೆಟ್ಟದ ದೇವಸ್ಥಾನಕ್ಕೆ ಹೊಂಟೇವಂತ, ಭಾಳ ಚಂದ ಐತಿ. ಎಷ್ಟು ಮೆಟ್ಲದಾವ ಗೊತ್ತಾ ನಿನಗ? ಬಾ ತೋರಿಸ್ತೇನಿ. ಹ್ಮ್.
ನಡ್ರಿ ಮಕ್ಕಳ, ಗಾಡಿ ಹತ್ರಿ.
ಅಣ್ಣ, ನಿನಗ್ ನೆನಪೈತೆ? ಅಪ್ಪಾಜಿ ದೇವಸ್ಥಾನ ಕರ್ಕೊಂಡು ಹೊಂಟ್ರೆ ನಾವಿಬ್ರು ಮೊದ್ಲ ಹೋಗಿ ಗಾಡಿ ಒಳಗ ಕುತ್ಕೊಂತಿದ್ವಿ.
ಆ ಗಿರ್ಜಾ, ಅದನ್ನ ಎಂದೂ ನೆನಪಾರಕ್ಕಾಗಲ್ಲ.
ಅಣ್ಣ, ಹೊತ್ತಕೇತಿ, ಇನ್ ಹೋಗ್ ಬರ್ರಿ.
ಸರಿ, ಹೋಗ್ ಬರ್ತೀವಿ.
ಗಿರ್ಜಾ, ಒಬ್ಬಕ್ಕೆ ಆಕಿ ಮನಿ ಒಳಗ ಸುಮ್ನೆ ಬಂದಿದ್ರ ಆಕಿತ್ತ. ಇಲ್ಲ ವೈನಿ, ಯಾಕೋ ಮೈ ಕೈ ಎಲ್ಲ ಜಡ ಆದಂಗಾಗೈತಿ. ಇನ್ನೊಂದ್ಸರಿ ಹೋಗೋ ಮುಂದೆ ಖಂಡಿತ ಬರ್ತೇನಿ. ಈಗ ನೀವೆಲ್ಲ ಹೋಗ್ ಬರ್ರಿ. ಸರಿ ಅಣ್ಣ, ವೈನಿ ದೇವಸ್ಥಾನಕ್ಕೆ ಹೋಗ್ ಬರ್ಲಿ. ಅಲ್ಲಿ ಮಠ ಒಂಚೂರು ನಾನು ಮಲ್ಕೋತೇನಿ.
ಮಾವಾರ, ರಾಜು ಮಾವಾರ.
ಯಾರು?
ಗಿರ್ಜಾ, ಕರೆ ಹೇಳ್ಬೇಕಂದ್ರ ನಾನು ನಿಮ್ಮನ್ನ ನೋಡಕ್ ಬಂದಿದ್ದೆ.
ನೀವು?
ನಾನು ನಿಮ್ಮ ಮಲ್ಲವ್ವ ವೈನಿ ಅದಾರಲ್ರಿ, ಅವ್ರ ಅಣ್ಣಾರ್ರಿ.
ಹೌದಲ್ಲ, ಸರಿ ಬರ್ರಿ ಕುತ್ಕೋರಿ.
ರಾಜು ಮಾವಾರ ಎಲ್ಲದಾರ್ರಿ? ವೈನಿ ಒಳಗದಾರನ್ರಿ ಹುಡುಗರು?
ಅದ ನೀವ್ ಒಂಚೂರು ಜಲ್ದಿ ಬಂದಿದ್ರ ಎಲ್ಲಾರು ಸಿಕ್ತಿದ್ರ. ಈಗರ ಆ ಬೆಟ್ಟದ ಮ್ಯಾಗಿನ ದೇವಸ್ಥಾನಕ್ಕೆ ಹೋಗ್ಯಾರ್ರಿ. ಕುತ್ಕೋರಿ, ಮಧ್ಯಾಹ್ನ ಮಠ ಅಂದ್ರ ಬರ್ತಾರ.
ನಮ್ಮ ಮಲ್ಲವ್ವ ಗಂಡನ ಮನ್ಯಾಗ ಅತಿ ಸುಖದಿಂದ ಅದಾಳಂತ ಗುರ್ತಾತ. ನಿಮ್ಮಂತ ಒಳ್ಳೆ ಮನಸ್ಸಿದ್ದವ್ರು ಅವ್ರ ನಾದ್ನಿ ಆಗಿರಂದ್ರ ನಮ್ಮ ಮಲ್ಲವ್ವನ ಪುಣ್ಯನ. ನಾ ಬಂದಿದ್ದ ಗಿರ್ಜಾ ಅವ್ರ ನಿಮ್ಮನ್ನ ನೋಡಾಕ, ನಿಮ್ ದರ್ಶನ ಆತ. ಇನ್ ನಾನು ಇಲ್ಲಿ ನಿಂತ ಏನ್ ಮಾಡ್ಲಿ?
ಏನಂದ್ರಿ, ಏನಾದ್ರೂ ಬೇಕಾಗಿತ್ತಾ?
ಆ ಏನಿಲ್ಲ, ಮಲ್ಲವ್ವನ ಸ್ವಲ್ಪ ನೋಡಿ ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಬಂದಿದ್ದೆ. ಇರ್ಲಿ ಬಿಡ್ರಿ, ಮಲ್ಲವ್ವ ಆರಾಮದಾಳಲ್ಲ, ಅಷ್ಟ ಸಾಕು.
ವೈನಿ, ಯಾವ ಗಳಿಗೆ ಒಳಗ ಈ ಮನ್ಯಾಗ ಕಾಲಿಟ್ರೋ ಏನೋ. ಈ ಮನೆಯೊಳಗ ಸುಖ ಶಾಂತಿ ನೆಮ್ಮದಿ ಅನ್ನೋದು ತುಂಬಿಕೊಂಡೈತಿ. ಈ ಮನೆಗೆ ಹೇಳ್ ಮಾಡಿಸ್ದಂಗ ಅದಾರ ಮಲ್ಲವ್ವ ವೈನಿ.
ನಿಮ್ ಬಾಯಾಗ ನಮ್ಮ ಮಲ್ಲವ್ವನ ಬಗ್ಗೆ ಈ ಮಾತು ಕೇಳಿ ನನಗಂತ್ರು ತುಪ್ಪ ಸಕ್ರಿ ತಿಂದಂಗಾತ್ರಿ. ನಮ್ಮ ಮಲ್ಲವ್ವ ಸಣ್ಣ ವಯಸ್ಸಿನ್ಯಾಗ ತಾಯಿ ಕಳ್ಕೊಂಡು ಪಡಬಾರ್ದು ಕಷ್ಟಪಟ್ಟಿದ್ಲು. ಗಂಡನ ಮನ್ಯಾಗ ಚಂದ ಅದಾಳಂದ್ರ ಅದರಂತ ಸಂತೋಷ ನಮಗ ಮತ್ತೊಂದಿಲ್ಲ. ಗಿರ್ಜಾರ, ಮಲ್ಲವ್ವ ಬಂದಿಂದ ನಿಮ್ ತಿರ್ಕಪ್ಪಣ್ಣ ಬಂದಿದ್ದ ಅಂತ ವಿಷಯ ತಿಳಿಸ್ಬಿಡ್ರಿ, ಅಷ್ಟ ಸಾಕು. ಎಲ್ಲಾರು ಊರಾಗ ಆರಾಮದಾರ ಅಂತ ಹೇಳ್ರಿ.
ಅಯ್ಯೋ ಕುತ್ಕೋರಿ, ತಿನ್ನಾಕ ಏನಾರ ಕೊಡ್ತೇನಿ, ತಿಂದ ಚಾ ಕುಡಿದು ಹೋಗುವಂತ್ರಿ.
ಪರವಾಗಿಲ್ಲ, ನಿಮ್ಗ್ಯಾಕ ಕಷ್ಟ ಸುಮ್ನ.
ಅಯ್ಯೋ, ಇದ್ರಾಗ ಏನ್ ಕಷ್ಟ ಐತಿ, ನಾನು ಇಷ್ಟಪಟ್ಟು ಮಾಡ್ಕೊಡಾತೇನಿ, ತಿಂದು ಚಾ ಕುಡ್ಕೊಂಡು ಹೋಗ್ರಿ.
ಸರಿ ಗಿರ್ಜಾ ಅವ್ರ, ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದಕ್ಕ ನಿಮ್ಮೂರಿಗೆ ಬಂದೇನಿ. ಆದ್ರ ನೀವ್ ಯಾವಾಗ ನನ್ನ ಇಷ್ಟಪಡ್ತೀರೋ ಏನೋ. ಗಿರ್ಜಾ ಅವ್ರ, ನನಗ ಗುರ್ತು, ಈ ಸಮಾಜದಾಗ ನಿಮ್ಮನ್ನ ನನಗ ಮದ್ವಿ ಮಾಡ್ಕೊಡಾಕ ಬಹಳ ಅಡೆತಡೆಗಳು ಬರ್ತಾವಂತ ಹೇಳಿ. ಯಾವ ಅಡೆತಡೆ ಬಂದ್ರೂ ನಾನು ಮಾತ್ರ ನಿಮ್ಮನ್ನ ಬಿಟ್ಟು ಕೊಡೋದಿಲ್ಲ ಗಿರ್ಜಾ. ನಿಮ್ಮನ್ನ ಮದುವೆ ಆಗಬೇಕಂದ್ರ ಎಂಥ ತ್ಯಾಗಕ್ಕೂ ನಾನು ಸಿದ್ಧ ಹಾಕೇನಿ. ಯಾಕಂದ್ರ ನಿಮ್ಮ ಒಳ್ಳೆ ಮನಸ್ಸು, ನಿಮ್ಮ ಮುಗ್ಧ ಮುಖ, ಇದಕ್ಕೆಲ್ಲ ನಾನು ಮನಸ್ಸು ಸೋತೇನಿ. ಈ ವಿಷಯದಾಗ ನನ್ನ ನಿರ್ಧಾರ ಬದಲಿ ಆಗೋದಿಲ್ಲ.
ಮಂದಾಕಿನಿ, ಮನೆಯವರೆಲ್ಲ ಎಲ್ಲ ಹೋಗ್ಯಾರ, ಯಾರು ಕಾಣವಲ್ರ. ಯವ್ವ, ಹುಡುಗರು ಗದ್ಲನೂ ಇಲ್ಲ, ಎಲ್ಲಾರು ಸೇರಿ ಎಲ್ಲೇ ಹೋಗ್ಯಾರ ಅನಸ್ತತಿ.
ಈ ತಾಯಿ ಮಗಳು ಹಿಂಗ್ಯಾಕ ಬೆಕ್ಕಿನ ಹೆಜ್ಜೆ ಹಾಕೋಂತ ಒಳಗ್ ಬರತ್ತಾರ?
ಅಡಿಗೆ ಮನ್ಯಾಗ ಏನೋ ಸಪ್ಳಕತಿ.
ಅತ್ತಿ ಮಂದಾಕಿನಿ ಈಗ ಬಂದ್ರಿ? ಹ್ಮ್, ನಾವು ಈಗ ಬಂದ್ವಿ. ಅಂದಂಗ ಮನ್ಯಾಗಿದ್ದವ್ರೆಲ್ಲ ಎಲ್ಲಿ ಹೋಗ್ಯಾರ? ಹೌದಲ್ಲ, ಹುಡುಗರು ರಾಜು ಮಾವ ಎಲ್ಲೂ ಕಾಣವಲ್ರ? ರಾಜಣ್ಣ, ಹುಡುಗರು, ಮಲ್ಲವ್ವ ವೈನಿ ಎಲ್ಲರೂ ಸೇರಿ ಬೆಟ್ಟದ ದೇವಸ್ಥಾನಕ್ಕೆ ಹೋಗ್ಯಾರ. ಬೆಟ್ಟದ ದೇವಸ್ಥಾನಕ್ಕ ಈಗ ಯಾಕ? ಯಾಕಂದ್ರ ಅತ್ತಿ, ರಾಜಣ್ಣನ ಮದುವೆ ಆದಾಗಿಂದ ಈ ಮನ್ಯಾಗ ಎಲ್ಲಿ ನೋಡಿದ್ರು ಅಲ್ಲಿ ಖುಷಿ ನೆಮ್ಮದಿನ ತುಂಬೈತಿ. ಅದಕ್ಕ ಬರೀ ಕಷ್ಟ ಕಾಲದಾಗ ದೇವ್ರನ್ನ ನೆನೆಸ್ಕೋಬಾರ್ದು, ಖುಷಿ ಇದ್ದಾಗೂ ದೇವ್ರನ್ನ ಭೆಟ್ಟಿ ಮಾಡಿ ಬರ್ಬೇಕಂತ ಹೇಳಿ ನಾನ ಹೇಳಿ ಕಳ್ಸೇನಿ.
ಆತ್ ಬಿಡು, ಈ ಮುದುಕಿಗೆ ಮೆಣಸಿನಕಾಯಿ ಮುರಿದಂಗ ಆತ.
ಅಂದಂಗ ಇದೇನ ಗಿರ್ಜಾ, ಯಾರಿಗ್ ಕೊಡಾಕುಂತಿ? ಈ ದಾತಿ ಮರ್ತಾ ಬಿಟ್ಟಿದ್ದೆ, ಮಲ್ಲವ್ವ ವೈನಿ ಅಣ್ಣ ಬಂದಾರ, ಅವ್ರಿಗೆ ಕೊಡಾಕತ್ತಿದ್ದೆ. ಅಣ್ಣನ?
ಈಗಂತ್ರು ಗುಂಟೂರು ಮೆಣಸಿನಕಾಯಿ ಮುರಿದಂಗ ಆತ ಈ ಮುದುಕಿಗೆ.
ಏನ್ಪಾ ಈ ಕಡೆ?
ಏನಿಲ್ರಿ, ನಮ್ಮಲ್ಲವನ್ನ ನೋಡ್ಕೊಂಡು ಹೋದ್ರಾತಂತ ಬಂದೆ. ಆದ್ರ ಅವ್ರೆಲ್ಲೋ ದೇವಸ್ಥಾನಕ್ಕೆ ಹೋಗ್ಯಾರ ಅಂತ ಗಿರ್ಜಾ ಅವ್ರು ಹೇಳಿದ್ರು. ಅಷ್ಟೊತ್ತಿಗೆ ನೀವು ಬಂದ್ರಿ.
ಅಲ್ಲ, ಈ ರಾಜನ್ ಗೌಡಗರ ಬುದ್ಧಿ ಬೇಡ. ಮನ್ಯಾಗ ಹರಿಯದ್ ಗಿರಿಜಾನ ಒಬ್ಬಕಿನ ಬಿಟ್ಟು ಹೋಗ್ಯಾನ. ಹ್ಮ್, ಇವನು ಹರಿಯದವ, ಆಕಿನೂ ಹರಿಯದಕ್ಕಿ. ವಯಸ್ಸು ಹೇಳಕ್ ಬರಂಗಿಲ್ಲ, ಎಲ್ಲರ ಹಾದಿ ತಪ್ಪಿದ್ರ ಏನ್ ಮಾಡ್ಬೇಕ? ತಗೋರಿ, ಶಾಂಗಿ ಉಪ್ಪಿಟ್ಟು ಮಾಡೇನಿ, ತಿನ್ರಿ, ಚಾ ತಗೊಂಡ್ಬರ್ತೇನಿ.
ಹ್ಞೂನ್ರಿ.
ನೋಡ್ಪ, ನಿಮ್ಮ ಅಕ್ಕನ್ನ ಅಡವಿಗೇನ ಮದ್ವೆ ಮಾಡಿ ಕೊಟ್ಟಿಲ್ಲ. ಅಷ್ಟಕ್ಕೂ ಈ ಮನಿ ಅಗರ್ಭ ಶ್ರೀಮಂತರದ, ಇಲ್ಲೇ ಯಾವ್ದಕ್ಕೂ ಕಡಿಮೆ ಇಲ್ಲ. ಹಿಂಗ ಪದೇ ಪದೇ ನೆವ ಮಾಡಿ ಬರುವಂತ ಹರ್ಕತ್ ಇಲ್ಲ. ಯಾಕಂದ್ರ ಮನ್ಯಾಗ ಹರಿಯದಕ್ಕಿ ನಮ್ ಗಿರ್ಜವ್ವ ಅದಾಳ. ಮನ್ಯಾಗ ಯಾರಿಲ್ದಾಗ ಹಿಂಗ ಬರೋದು ಚಲೋ ಅನ್ಸಂಗಿಲ್ಲ.
ಅಮ್ಮಾರ, ನಿಮ್ಮ ಮನ್ಯಾಗ ಯಾರು ಇಲ್ಲ ಅಂತ ನನಗ ಗುರ್ತಿದ್ದಿದ್ದಿಲ್ಲ. ನಾನು ಅಕಸ್ಮಾತ್ ಆಗಿ ಬಂದೆ. ಗಿರ್ಜಾ ಅವರು ಏನಾರ ತಿಂದು ಹೋಗ್ರಿ ಚಾ ಕುಡುದಂದ್ರ ಅದಕ್ಕ ಕುಂತೇನ್ರಿ.
ನಮ್ಮ ಗಿರ್ಜವ್ವ ಏಕೋ ಭಾವದಿಂದ ಹೇಳಿರ್ತಾಳ, ಆದ್ರ ಹೊರಗಿಂದ ಬಂದವರು ಯಾವ ತರ ಜನ ಇರ್ತಾರಂತ ಗೊತ್ತಾಗಲ್ಲ. ಅದಕ್ಕ ಇನ್ನೊಮ್ಮೆ ನಿಮ್ಮ ಮಲ್ಲವ್ವ ಮನ್ಯಾಗಿದ್ದಾಗ ಬಾ.
ಹಾ ತಗೋರಿ ಅಮ್ಮಾರ, ಇನ್ನೊಮ್ಮೆ ಬರೋ ಮುಂದ ಮಲ್ಲವ್ವ ರಾಜು ಮಾವಾರು ಮನ್ಯಾಗ ಅದಾರ ಇಲ್ಲ ಅಂತ ನೋಡ್ಕೊಂಡ ಬರ್ತೇನಂತ. ಇದೊಮ್ಮೆ ಬಂದಿದ್ದು ತಪ್ಪಾಗಿತ್ರಿ, ನಾ ಇನ್ನ ಹೋಗ್ತೇನ್ರಿ.
ಅಯ್ಯೋ, ನಾಷ್ಟಾ ಮಾಡಿ ಹೋಗ್ರಿ. ಮಂದಾಕಿನಿ ಅವ್ರಿಗೆ ಸೊಕ್ಕು ಬಾಳ ಐತಿ, ಹೋಗ್ಲಿ ಬಿಡ. ನಾಷ್ಟಾನ ನಾನು ನೀನು ಮಾಡೋಣ ಬಾ. ವೀಕ್ಷಕರ, ವಿಡಿಯೋ ನೋಡ್ತೀರಿ, ಲೈಕ್ ಮಾಡೋದಿಲ್ಲ. ಪ್ಲೀಸ್ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದ್ರಿಂದಾನೇ ಈ ಕತೆ ಇಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇರೋದು. ಮರೀದಂಗ ಒಂದ್ ಕಮೆಂಟ್ ಮಾಡ್ರಿ.